ನಮಸ್ತೆ ಎಲ್ರಿಗೂ, Siribelaku ಚಾನಲ್ಗೆ ಸ್ವಾಗತ. ಇವತ್ತು ಮಟನ್ ಸಾಂಬಾರು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಮಸಾಲೆ ರುಬ್ಬೋದಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ. ಅರ್ಧ ಈರುಳ್ಳಿ, 2 ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, 2 ಗೋಡಂಬಿ, 2 ಬಾದಾಮಿ ಮತ್ತು ಹಸಿ ತೆಂಗಿನಕಾಯಿ 1 ಬಟ್ಲು, ಗಸಗಸೆ 2 ಸ್ಪೂನು, ಚಕ್ಕೆ, ಲವಂಗ, ಏಲಕ್ಕಿ ಸ್ವಲ್ಪ, ಬ್ಯಾಡಗಿ ಮೆಣಸಿನ್ಕಾಯಿ 2 ತೊಗೊಂಡ್ರೆ ಸಾಕು. ಮೊದಲಿಗೆ ಒಂದು ಕಡಾಯಿ ತೊಗೊಂಡು 1 ಟೀ ಸ್ಪೂನ್ ಎಣ್ಣೆ ಹಾಕೋಬೇಕು. ರುಬ್ಬೋದಕ್ಕೆ ಹೇಳಿರೋ ಮಸಾಲೆಗಳನ್ನೆಲ್ಲ ಸ್ವಲ್ಪ ಹುರಿದ್ಕೊಳ್ಬೇಕು. ಈ ರೀತಿ ಹುರಿದ್ಕೊಳ್ಳೋದ್ರಿಂದ ಸಾಂಬಾರು ಒಳ್ಳೆ ರುಚಿ ಕೊಡುತ್ತೆ. ಸೊ ಒಂದೊಂದಾಗಿ ಮಸಾಲೆ ಹಾಕೋಬೇಕು. ಕೊನೆಯಲ್ಲಿ ತೆಂಗಿನಕಾಯಿ ತುರಿ ಹಾಕ್ಕೊಂಡ್ರೆ ಸಾಕು. ತುಂಬ ಫ್ರೈ ಮಾಡೋದೇನು ಬೇಡ, ಸ್ವಲ್ಪ ಬಿಸಿ ಆದರೆ ಸಾಕು. ತುಂಬ ಫ್ರೈ ಮಾಡಿಬಿಟ್ರೆ ಅದು ರುಚಿನೇ ಬೇರೆ ಥರ ಆಗಿಬಿಡುತ್ತೆ. ಅದಕ್ಕೆ ಸ್ವಲ್ಪ ನೋಡಿಕೊಂಡು ಹಾಕ್ಕೊಳ್ಳಿ. ನಂತರ ಅದನ್ನು ಮಿಕ್ಸಿ ಜಾರ್ಗೆ ಹಾಕೋಬೇಕು. ಮಿಕ್ಸಿ ಜಾರ್ಗೆ ಹಾಕೊಂಡ್ಮೇಲೆ ಅದನ್ನು ತಣ್ಣಗಾಗಕ್ಕೆ ಬಿಡಬೇಕು. ನೀವು ಬಿಸಿ ಇದ್ದಾಗಲೇ ರುಬ್ಕೊಳ್ಳೋಕೆ ಹೋಗಬೇಡಿ. ಆ ರೀತಿ ಮಾಡೋದ್ರಿಂದ ಎಲ್ಲ ಚೆಲ್ಲೋಗೋ ಚಾನ್ಸಸ್ ತುಂಬ ಇರುತ್ತೆ. ಅದಕ್ಕೆ ತಣ್ಣಗಾಗೋ ತನಕ ನೀವು ವೆಯ್ಟ್ ಮಾಡಬೇಕಾಗತ್ತೆ. ನೀವು ಅದು ಮಿಕ್ಸಿ ಜಾರ್ಗೆ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಬಿಟ್ರೆ ಸಾಕು, ಅದು ತಣ್ಣಗಾಗತ್ತೆ. ಅಲ್ಲಿ ತನಕ ನಾವು ಮಟನ್ನ ಫ್ರೈ ಮಾಡ್ಕೊಳ್ಳೋಣ. ಸೊ ಅದಕ್ಕೆ ಏನು ಮಾಡಬೇಕು ಅಂತಂದರೆ, ಒಂದು ಕುಕ್ಕರು ಅಂದರೆ ಒಂದು ಸ್ವಲ್ಪ ದಪ್ಪನೆಯ ತಳ ಇರಬೇಕು ಅಂಥದ್ದು ಪಾತ್ರೆಯಲ್ಲೂ ಸಹ ನೀವು ಮಾಡ್ಕೋಬೋದು. ಪಾತ್ರೆ ತೊಗೊಳೋದ್ರಿಂದ ಮಟನ್ ಬೇಯೋದು ಸ್ವಲ್ಪ ಜಾಸ್ತಿ ಟೈಮ್ ಹಿಡಿಯುತ್ತೆ ಅಂತ ನಾನು ಕುಕ್ಕರಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಇಲ್ಲ ಟೈಮ್ ಇದೆ ನನಗೆ ಅಂತ ಹೇಳಿದ್ರೆ ನೀವು ಪಾತ್ರೆಯಲ್ಲೂ ಸಹ ಮಾಡ್ಕೋಬೋದು, ಆದರೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಕುಕ್ಕರಲ್ಲಿ ಹಾಕೋದ್ರಿಂದ ಒಂದು 7-8 ವಿಷಲ್ ಹಾಕ್ಕೊಂಡ್ರೆ ಮಟನ್ ಚೆನ್ನಾಗಿ ಬೇಯುತ್ತೆ ಮತ್ತು ಬೇಗನೂ ಸಾಂಬಾರಾಗುತ್ತೆ. ನಿಮ್ಗೆ ಅಷ್ಟೊಂದು ಟೈಮ್ ಹಿಡ್ಸಲ್ಲ. ಸೊ ಒಂದು ಅರ್ಧ ಗಂಟೆಯಲ್ಲೇ ನಿಮಗೆ ಮಟನ್ ಸಾಂಬಾರು ರೆಡಿ ಆಗುತ್ತೆ. ಸೊ ಇದನ್ನು ನಾವು ಮಿಕ್ಸಿ ಜಾರ್ಗೆ ಹಾಕಿಬಿಟ್ಟು ಅದನ್ನು ಸ್ವಲ್ಪ ತಣ್ಣಗಾಗೋ ತನಕ ಬಿಡಿ. ಸೊ ಈ ಟಿಪ್ಸ್ನ ನೀವು ಫಾಲೋ ಮಾಡೋದ್ರಿಂದ ನಿಮ್ಮದು ಅಡುಗೆ ಬೇಗ ಆಗುತ್ತೆ, ತುಂಬ ಹೊತ್ತು ಕಾಯೋದೇನು ಬೇಡ. ಸೊ ಈಗ ಕುಕ್ಕರ್ಗೆ ಒಂದು ಸ್ವಲ್ಪ 1 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಳ್ಳಿ. ಅದರ ನಂತರ ಒಂದು ಅಥವಾ ಒಂದೂವರೆ ಈರುಳ್ಳಿ ಇರುತ್ತಲ್ಲ, ಅದನ್ನು ಸಣ್ಣಗೆ ಹೆಚ್ಕೋಬೇಕು. ಹೆಚ್ಕೊಂಡು ಅದನ್ನು ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಆಗಬೇಕದು, ತುಂಬ ಒಳ್ಳೆ ಕಂದು ಬಣ್ಣ ಬರಬೇಕು. ಆ ಥರ ಫ್ರೈ ಮಾಡಿಕೊಂಡ್ರೆ ಸಾಂಬಾರು ಒಳ್ಳೆ ರುಚಿ ಕೊಡುತ್ತೆ ಮತ್ತು ಒಳ್ಳೆ ಕಲರು ಸಹ ಬರುತ್ತೆ. ಅದರಿಂದಾಗಿ ನೀವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ಅದು ಸ್ವಲ್ಪ ಫ್ರೈ ಆದಮೇಲೆ ಒಂದು ಅರ್ಧ ಟೀ ಸ್ಪೂನು ಅಥವಾ 1 ಟೀ ಸ್ಪೂನ್ ಆಗೋಷ್ಟು ಅರಿಶಿನ ಹಾಕ್ಕೊಳ್ಳಿ. ಅರಿಶಿನ ಹಾಕೊಳ್ಳೋದ್ರಿಂದ ಮಟನ್ ಬೇಗ ಬೇಯುತ್ತೆ ಮತ್ತು ಈರುಳ್ಳಿನೂ ಸಹ ಬೇಗ ಬೇಯುತ್ತೆ. ಒಳ್ಳೆ ಸಾಂಬಾರಿಗೂ ಒಳ್ಳೆ ಕಲರ್ ಬರುತ್ತೆ. ಸೊ ಆ್ಯಂಟಿಸೆಪ್ಟಿಕ್ ಗುಣ ಇರೋದ್ರಿಂದ ಅರಿಶಿನ ನಾವು ಎಲ್ಲ ಸಾಂಬಾರಿಗೂ ಬಳಸ್ತೀವಿ. ಅದೇ ರೀತಿ ಈ ಮಟನ್ ಸಾಂಬಾರಿಗೂ ನೀವು ಹಾಕೋಬೇಕಾಗತ್ತೆ. ಒಂದು ಅರ್ಧ ಟೀ ಸ್ಪೂನ್ ಅಥವಾ 1 ಟೀ ಸ್ಪೂನು ನೀವು ಮಟನ್ ಎಷ್ಟಿರುತ್ತೋ ಅದನ್ನು ನೋಡ್ಕೊಂಡು ಹಾಕಬೇಕು. ನಾನು ಇಲ್ಲಿ ಒಂದು ಅರ್ಧ kg mutton ತೊಗೊಂಡಿದ್ದೀನಿ. ಅದರಿಂದಾಗಿ ನಾನು ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡಿದ್ದೀನಿ. ಇನ್ನೊಂದು ಟಿಪ್ಸ್ ಏನಂತಂದರೆ, ಮಟನ್ ತೊಳಿಬೇಕಾದ್ರೆ ಸ್ವಲ್ಪ ಒಂದು ಸ್ಪೂನ್ ಆಗೋಷ್ಟು ಉಪ್ಪು ಮತ್ತು ಅರಿಶಿನ ಇದು ಹಾಕ್ಕೊಂಡು ನೀವು ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಮತ್ತು ಒಂದು ಅರ್ಧ ಈರುಳ್ಳಿನ ಸಣ್ಣಗೆ ಹೆಚ್ಕೊಂಡು ಅದನ್ನು ಸಹ ಹಾಕ್ಕೊಂಡು ತೊಳ್ಕೊಬೇಕು. ಯಾಕಂದರೆ ಮಟನ್ ಸ್ವಲ್ಪ ಸ್ಮೆಲ್ ಇರುತ್ತಲ್ವ, ಅದು ಹೋಗಬೇಕು ಅಂತಂದರೆ ನೀವು ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಯಾವಾಗಲೂ ಮಟನ್ ತಂದಮೇಲೆ ಚೆನ್ನಾಗಿ ವಾಶ್ ಮಾಡಿಕೊಂಡು ಅದಾದ ನಂತರನೇ ನೀವು ಅಡುಗೆ ಮಾಡಬೇಕು. ಸೊ ನಾನಿಲ್ಲಿ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಯಿತು. ಸೊ ಅದಕ್ಕೆ ನಾನು ಈ ಮಟನ್ ಹಾಕೋತಾ ಇದ್ದೀನಿ. ಮಟನ್ ಹಾಕ್ಕೊಂಡ್ಮೇಲೆ ನೀವು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು. ಅದು ನೀರು ಬಿಡುತ್ತೆ. ಸೊ ಅಲ್ಲಿ ತನಕನೂ ನೀವು ಚೆನ್ನಾಗಿ ಫ್ರೈ ಮಾಡಬೇಕು. ಅದು ನಿಮಗೆ ಗೊತ್ತಾಗುತ್ತೆ, ಸ್ವಲ್ಪ ಮಟನ್ ಪೀಸಸ್ ಎಲ್ಲ ಗಟ್ಟಿ ಆಗುತ್ತೆ. ಅದಾದಮೇಲೆ ನೀವು ಟೊಮೆಟೊ ಹಾಕೋಬೇಕಾಗತ್ತೆ. ಸೊ ಅಲ್ಲಿ ತನಕ ನೀವು ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಭಾನುವಾರ ಅಂತ ಹೇಳಿದ್ರೇ ಎಲ್ಲರ ಮನೇಲೂ ಚಿಕನ್ ಇಲ್ಲ ಮಟನ್ ಮಾಡ್ತಾ ಇರ್ತಾರೆ. ಸೊ ಯೂಶ್ವಲಿ ಮಟನ್ ತುಂಬ ಜನ ಇಷ್ಟಪಡ್ತಾರೆ, ಚಿಕನ್ ಸ್ವಲ್ಪ ಹೀಟ್ ಅಂತ. ಈಗ ಸಮ್ಮರ್ ಆಗಿರೋದ್ರಿಂದ ಮಟನೇ ಬೆಸ್ಟು ಅಂತ ನನ್ನ ಅಭಿಪ್ರಾಯ. ಈ ಚಿಕನ್ ಅಂತಂದರೆ ನೀವು ಸಣ್ಣದಾಗಿ ಏನಾದರೂ ಕಬಾಬ್ ಇಲ್ಲಾಂದರೆ ಯಾವುದಾದ್ರೂ ಫ್ರೈ ಮಾಡಿಕೊಂಡ್ರು ನಡೆಯುತ್ತೆ. ಬಟ್ ಸಾಂಬಾರು ತೊಗೊಳೋಕ್ಕೆ ಹೋದರೆ ನೀವು ಮಟನ್ ಸಾಂಬಾರೇ ತುಂಬ ಟೇಸ್ಟಿಯಾಗಿರುತ್ತೆ. ಈ ಮಟನ್ ಸಾಂಬಾರು ಬಿಸಿ ಬಿಸಿ ಮುದ್ದೆಗೆ, ಬಿಸಿ ಬಿಸಿ ಅನ್ನಕ್ಕೆ ತುಂಬ ರುಚಿಯಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಈ ಮಸಾಲೆ ನಾನು ಹೇಳಿರೋಂಥ ಮಸಾಲೆನ ಹಾಕಿ ಮಾಡಿದ್ರಂತೂ ಸಾಂಬಾರು ಎಷ್ಟು ರುಚಿ ಕೊಡುತ್ತೆ ಅಂದರೆ ನೀವೇ ಹೇಳ್ತೀರಾ ಈ ರೆಸಿಪಿ ತುಂಬ ಚೆನ್ನಾಗಿದೆ ಅಂತ ಹೇಳಿ. ಸೊ ಅದಕ್ಕೆ ಇದು ಮಟನ್ ಸ್ವಲ್ಪ ಬೆಂದಿದೆ. ಸೊ ಈ ಹಂತದಲ್ಲಿ ನಾವೇನೇನು ಮಾಡ್ತೀವಿ, ಒಂದೆರಡು ಹಣ್ಣಾಗಿರೋ ಟೊಮೆಟೊ ತೊಗೋಬೇಕು. ಸ್ವಲ್ಪ ಹಣ್ಣಾಗಿರೋದೇ ತೊಗೊಳ್ಳಿ, ಕಾಯೆಲ್ಲ ತೊಗೊಳಕ್ಕೆ ಹೋಗಬೇಡಿ. ನೀವಿಲ್ಲಿ ಹುಳಿ ಟೊಮೆಟೊನಾದರೂ ತೊಗೋಬೋದು, ಇಲ್ಲ ಫಾರಮ್ ಟೊಮೆಟೊನಾದರೂ ತೊಗೋಬೋದು. ನಿಮ್ಮ ರುಚಿಗೆ ತಕ್ಕಂಗೆ ಹಾಕೋಬೋದು. ಹುಳಿ ಟೊಮೆಟೊ ತೊಗೊಳೋದಾದರೆ ಒಂದೇ ಟೊಮೆಟೊ ಸಾಕು. ನಾನಿಲ್ಲಿ ಫಾರಮ್ ಟೊಮೆಟೊ ತೊಗೋತಾ ಇದ್ದೀನಿ. ಅದಕ್ಕೋಸ್ಕರ ನೋಡಿ ನಾನು ಈ ಥರ ಉದ್ದುದ್ದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಅದನ್ನು ಸಣ್ಣದಾಗೂ ಹೆಚ್ಕೋಬೋದು. ಅದನ್ನು ಕಟ್ ಮಾಡಿಕೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಇದು ಮಸಾಲೆ ತಣ್ಣಗಾಗಿದೆ. ಇದನ್ನು ನಾವು ರುಬ್ಕೊಳ್ಳೋಣ. ಫಸ್ಟು ನಾವು ಇದನ್ನು ನೀರು ಹಾಕಲ್ದೇ ರುಬ್ಕೋಬೇಕು. ಒಂದು ಸ್ವಲ್ಪ ರುಬ್ಕೊಂಡ್ರೆ ಸಾಕು. ನೋಡಿ, ಈ ಹಂತದಾದರೆ ಸಾಕು. ಅದಾದಮೇಲೆ ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಜಾಸ್ತಿ ನೀರು ಹಾಕೊಳ್ಳೋಕೆ ಹೋಗಬೇಡಿ, ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳಿ. ನೋಡಿ, ಈ ಥರ ನುಣ್ಣಗೆ ರುಬ್ಕೊಂಡಾದಮೇಲೆ ಅದಕ್ಕೆ ನಾನು ಒಂದೆರಡು ಟೇಬಲ್ ಸ್ಪೂನು ಸಾಂಬಾರು ಪುಡಿ ಹಾಕ್ಕೋತಾ ಇದ್ದೀನಿ. ಕೆಲವರು ಮಟನ್ ಸಾಂಬಾರಿಗೆ ಅಂತಲೇ ಬೇರೆ ಸಾಂಬಾರು ಪುಡಿ ಮಾಡ್ಕೊಂಡಿರ್ತಾರೆ. ನಾನು ಯೂಶ್ವಲಿ ಒಂದೇ ಸಾಂಬಾರು ಪುಡಿ ಯೂಸ್ ಮಾಡೋದು. ಸೊ ಅದನ್ನೇ ಹಾಕ್ಕೊಂಡಿದ್ದೀನಿ. ಅದು ಹಾಕ್ಕೊಂಡ್ರೂ ನಿಮಗೆ ಸಾಂಬಾರು ಒಳ್ಳೆ ಟೇಸ್ಟ್ ಕೊಡುತ್ತೆ. ಈ ಮಸಾಲೆ ಅಂತಂದರೆ ನಾವು ಆಲ್ರೆಡಿ ಚಕ್ಕೆ ಲವಂಗ ಎಲ್ಲ ಹಾಕಿರ್ತೀವಿ. ತಿರ್ಗಾ ಇನ್ನೊಂದು ಮಸಾಲೆ ಪೌಡರ್ ಅಂತಂದರೆ ತುಂಬ ಮಸಾಲೆ ಮಸಾಲೆ ಆಗುತ್ತೆ. ಮಟನ್ ಸಾಂಬಾರು ಅಷ್ಟು ಟೇಸ್ಟ್ ಕೊಡಲ್ಲ. ಆದಷ್ಟು ಕಡಿಮೆ ಮಸಾಲೆ ಯೂಸ್ ಮಾಡಿದ್ರೇ ಸಾಂಬಾರು ಚೆನ್ನಾಗಿರುತ್ತೆ. ನೀವು ಸಹ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ.
ಎನಿ ಸಾಂಬಾರು ಪೌಡರ್ ಆಗುತ್ತೆ, ಇಲ್ಲಾಂದರೆ ಚಿಲ್ಲಿ ಪೌಡರು, ಕೊರಿಯಂಡರ್ ಪೌಡರ್ನ ಸೇರಿಸ್ಬಿಟ್ಟು ಹಾಕ್ಕೊಂಡ್ರು ಅದು ಒಳ್ಳೆ ರುಚಿ ಕೊಡುತ್ತೆ. ಅದೆರಡೇ ಪೌಡರ್ ಹಾಕಿದ್ರೂ ಸಾಂಬಾರು ತುಂಬ ಟೇಸ್ಟಿಯಾಗಿ ಬರುತ್ತೆ. ಯಾಕಂದರೆ ನಾವು ಆಲ್ರೆಡಿ ಮಸಾಲೆ ಎಲ್ಲ ರುಬ್ಕೊಂಡು ಹಾಕಿರೋದ್ರಿಂದ ನೀವು ಬರೀ ಚಿಲ್ಲಿ ಪೌಡರು ಮತ್ತು ಧನಿಯಾ ಪುಡಿ ಹಾಕ್ಕೊಂಡ್ರು ಸಾಂಬಾರು ಒಳ್ಳೆ ಟೇಸ್ಟ್ ಕೊಡುತ್ತೆ. ನಾನಿಲ್ಲಿ ನನ್ನ ಮನೇಲಿ ಮಾಡಿರೋಂತಹ ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀನಿ. ನೋಡಿ, ಈ ಥರ ನುಣ್ಣಗೆ ರುಬ್ಬಿರ್ತೀವಲ್ಲ, ಅದನ್ನು ಮಸಾಲೆನ ಹಾಕ್ಕೊಳ್ಳಿ. ಮತ್ತೇನು ಫ್ರೈ ಮಾಡೋ ಅಗತ್ಯ ಇಲ್ಲ, ಯಾಕಂದರೆ ನಾವು ಆಲ್ರೆಡಿ ಫ್ರೈ ಮಾಡಿಬಿಟ್ಟೆ ಮಸಾಲೆ ರುಬ್ಕೊಂಡಿರೋದ್ರಿಂದ ನೀವು ಹಾಗೆ ಡೈರೆಕ್ಟಾಗಿ ಹಾಕ್ಬೋದು. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿಕೊಂಡು ನೀರು ಹಾಕ್ಕೊಳ್ಳಿ, ಯಾಕಂದರೆ ತುಂಬ ನೀರು ಹಾಕ್ಬಿಟ್ರೆ ಸಾಂಬಾರು ನೀರು ನೀರು ಆಗಿಬಿಡುತ್ತೆ. ಯಾಕಂದರೆ ಅದನ್ನು ಬೇಯೋದಕ್ಕೆ ಅಂತ ಇನ್ನೊಂದು ಸ್ವಲ್ಪ ನೀರು ಸಹ ಹಾಕ್ತೀವಿ, ಅದರಿಂದಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ. ನಿಮ್ಮದು ಯಾವ ಥರ ಗ್ರೇವಿ ಥರ ಬೇಕಾ, ಸಾರು ಥರ ಬೇಕಾ, ಅದರ ಮೇಲೆ ಡಿಪೆಂಡ್ ಆಗುತ್ತೆ ಕನ್ಸಿಸ್ಟೆನ್ಸಿ. ಸೊ ಅದನ್ನು ನೋಡ್ಕೊಂಡು ಹಾಕ್ಕೊಳ್ಳಿ. ಈ ಹಂತದಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಕಡಿಮೆನೇ ಉಪ್ಪು ಹಾಕೋತಾ ಇದ್ದೀನಿ, ಯಾಕೆಂದರೆ ಬೆಂದಮೇಲೆ ನಾನು ನೋಡಿ ಆಮೇಲೆ ಇನ್ನೊಂದು ಸ್ವಲ್ಪ ಉಪ್ಪು ಸೇರಿಸ್ಕೊತೀನಿ. ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಸೊ ಇದನ್ನು ಚೆನ್ನಾಗಿ ಕುದಿ ಬರೋ ಥರ ನೋಡ್ಕೋಬೇಕು. ನಾನು ಇದಾದಮೇಲೆ ನಾನು ಸ್ವಲ್ಪ ಆವಾಗಲೇ ಸ್ವಲ್ಪ ನೀರನ್ನು ಬಿಸಿ ಮಾಡೋದಕ್ಕೆ ಇಟ್ಕೊಂಡಿದ್ದೆ. ಯಾಕೆಂದರೆ ಬಿಸಿ ನೀರು ಹಾಕಿದ್ರೆ ಬೇಗ ಮಟನ್ ಬೇಯುತ್ತೆ ಅಂತ. ಇಲ್ಲಾಂದರೆ ತಣ್ಣೀರು ಮಿಕ್ಸ್ ಮಾಡಿಬಿಟ್ರೆ ಅದು ಅಷ್ಟು ಇನ್ನೊಂದು ಸ್ವಲ್ಪ ಲೇಟ್ ಆಗುತ್ತೆ, ಮಟನ್ ಅಷ್ಟು ಚೆನ್ನಾಗಿ ಕುಕ್ ಆಗೋಲ್ಲ. ಅದಕ್ಕೋಸ್ಕರ ನಾನು ಇನ್ನೊಂದು ಸ್ಟವ್ ಮೇಲೆ ಪಾತ್ರೆ ಇಟ್ಬಿಟ್ಟು ಸ್ವಲ್ಪ ಒಂದು ಗ್ಲಾಸ್ ಆಗೋಷ್ಟು ನೀರನ್ನು ಕುದಿಯೋಕ್ಕೆ ಬಿಟ್ಟಿದ್ದೆ. ಸೊ ಅದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇವಾಗೂ ಅಷ್ಟೇ ಹೇಳ್ತಾ ಇದ್ದೀನಿ ನೋಡಿ, ಸ್ವಲ್ಪ ಗ್ರೇವಿ ಥರ ಬೇಕು ಅಂದರೆ ಆದಷ್ಟು ಕಡಿಮೆ ನೀರು ಹಾಕ್ಕೊಳ್ಳಿ. ಇಲ್ಲ ಸ್ವಲ್ಪ ನೀರು ನೀರು ಹಂಗೆ ಬೇಕು ನಮಗೆ, ಗ್ರೇವಿ ಥರ ಬೇಡ ಅಂತಂದರೆ ಸ್ವಲ್ಪ ನೀರನ್ನು ಜಾಸ್ತಿನೇ ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ತಿರುವು ಹಾಕ್ಕೊಳ್ಳಿ. ಇದೊಂದೆರಡು ಕುದಿ ಬರಬೇಕು, ಅಲ್ಲಿ ತನಕ ಈ ಥರ ತಿರುಗಿಸ್ಕೊಳ್ಳಿ. ಎಲ್ಲ ಮಿಕ್ಸ್ ಆಗಬೇಕು. ಮಸಾಲೆ ಎಲ್ಲ ಹಾಕಿರ್ತೀವಲ್ಲ, ಸೊ ಅದೆಲ್ಲ ಎಲ್ಲ ಪೀಸಸ್ಗೂ ಹಿಡಿಬೇಕು ಅಂತ ಹೇಳಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ತಕ್ಷಣಕ್ಕೆ ಕುಕ್ಕರ್ ಮುಚ್ಚಳ ಮುಚ್ಚಬೇಡಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನೀವು ಕುಕ್ಕರ್ ಮುಚ್ಚಳನ ಮುಚ್ಚಬೇಕಾಗತ್ತೆ. ನೋಡಿ, ಈ ಥರ ಫುಲ್ಲು ಮಿಕ್ಸ್ ಆಗಬೇಕು ಚೆನ್ನಾಗಿ. ನಾವು ನೀರನ್ನ ನೋಡ್ಕೋಬೇಕು, ಒಂದು ತುಂಬ ತೆಳುವಾಗಿದೆಯಾ ಇಲ್ಲ ಗಟ್ಟಿಯಾಗಿದೆಯಾ ಅದನ್ನು ನೋಡ್ಕೋಬೇಕು. ತುಂಬ ಗಟ್ಟಿಯಾಗಿದ್ದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ, ಇಲ್ಲಾಂತಂದರೆ ಚೆನ್ನಾಗಿ ಕುದಿಯೋಕೆ ಬಿಡಿ. ಅದಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕೋಬೇಕು ನೀವು ಹಾಕ್ಕೊಳ್ಬೇಕಾದ್ರೆ ನೀರನ್ನ, ಇಲ್ಲಾಂತಂದರೆ ನಮಗೆ ಗೊತ್ತಾಗಲ್ಲ. ತುಂಬ ಒಂದೇ ಸಲಿಗೆ ಒಂದು ಗ್ಲಾಸ್ ಎರಡು ಗ್ಲಾಸ್ ಅಂತ ನೀರು ಹಾಕ್ಬಿಟ್ರೆ ತುಂಬ ತೆಳು ಆಗಿಬಿಡುತ್ತೆ. ಆವಾಗ ಏನಾಗುತ್ತೆ ಅಂದರೆ ಪೀಸಸ್ಸು ಸಹ ರುಚಿ ಕೊಡಲ್ಲ, ಸಪ್ಪೆ ಸಪ್ಪೆ ಅನಿಸುತ್ತೆ. ಯಾಕಂದರೆ ಮಸಾಲೆ ಹಿಡಿಬೇಕಲ್ವ, ತುಂಬ ನೀರಾಗ್ಬಿಟ್ರೆ ಅದೊಂಥರ ರುಚಿ ಕೊಡಲ್ಲ. ಅದಕ್ಕೋಸ್ಕರ ಆದಷ್ಟು ಒಂದು ಮೀಡಿಯಮ್ ಆಗಿರಬೇಕು ಥಿಕ್ನೆಸ್, ತುಂಬ ತೆಳುನೂ ಅಲ್ಲ ಮತ್ತು ಗಟ್ಟಿನೂ ಅಲ್ಲ, ಆ ಥರ ಮಾಡ್ಕೊಳ್ಳಿ. ಆವಾಗ ಮುದ್ದೆಗೂ ಹಿಡಿಸುತ್ತೆ ಮತ್ತು ಅನ್ನಕ್ಕೂ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಅದರಿಂದಾಗಿ ನೀವು ಈ ಥರ ಮಾಡ್ಬೋದು. ಚಪಾತಿಗೆಲ್ಲ ಬೇಕು ಅಂತಂದರೆ ಸ್ವಲ್ಪ ಗ್ರೇವಿ ಟೈಪ್ ಬೇಕಾಗುತ್ತೆ. ಸೊ ಅದಾದಮೇಲೆ ನೀವು ಕುಕ್ಕರ್ ಮುಚ್ಚಳ ಮುಚ್ಚಿ, ಕುಕ್ಕರ್ ಮುಚ್ಚಳ ಮುಚ್ಚಿದ ನಂತರ ನೀವು ಒಂದು 6ರಿಂದ 7 ವಿಷಿಲ್ ಹಾಕಿಸ್ಕೋಬೇಕಾಗತ್ತೆ. ನೀವು ನೋಡ್ಕೊಳ್ಳಿ ಮಟನ್ ಯಾವ ರೀತಿ ಇದೆ, ಎಳೆ ಮಟನ್ ತಂದಿದ್ದೀರಾ ಇಲ್ಲ ಸ್ವಲ್ಪ ಬಲ್ತಿದೆಯಾ ಅಂತ ನೋಡಿಕೊಂಡು ನೀವು ವಿಷಿಲ್ ಹಾಕಿಸ್ಕೋಬೇಕಾಗುತ್ತೆ. ಎಳೆ ಮಟನ್ ಆದರೆ ಒಂದು 4ರಿಂದ 5 ವಿಷಿಲ್ ಆದರೆ ಸಾಕು. ಇಲ್ಲ ಅಂತಂದರೆ ಸ್ವಲ್ಪ ಬಲ್ತಿದೆ, ಸೊ ಅದಕ್ಕೆ ಜಾಸ್ತಿ ಬೇಯಿಸ್ಬೇಕು ಅಂತಂದರೆ ಒಂದು 7-8 ವಿಷಿಲ್ ಆದರೂ ಬೇಕು. ನಾನು ಮೀಡಿಯಮ್ ಆಗಿತ್ತು, ಸೊ 6ರಿಂದ 7 ವಿಷಿಲ್ ಹಾಕಿಸ್ಕೊತಾ ಇದ್ದೀನಿ. ಅದು ಮಟನ್ ಚೆನ್ನಾಗಿ ಬೆಂದ್ರೇ, ಅದರದ್ದು ರಸ ಎಲ್ಲ ಬಿಟ್ಟರೆ ಸಾಂಬಾರು ಒಳ್ಳೆ ರುಚಿ ಕೊಡುತ್ತೆ, ಇಲ್ಲಾಂದರೆ ಅದಷ್ಟು ರುಚಿ ಬರಲ್ಲ. ನೀವು ಎಲ್ಲ ಮಸಾಲೆ ಚೆನ್ನಾಗಿ ಹಾಕಿದ್ದೆ ಆದರೆ ಮಟನ್ನೇ ಬೆಂದಿಲ್ಲ ಅಂತ ಹೇಳಿದ್ರೆ ಸಾಂಬಾರು ನಿಜವಾಗ್ಲೂ ಚೆನ್ನಾಗಿ ಬರಲ್ಲ. ಅದಕ್ಕೆ ನೀವು ಮಟನ್ ಯಾವಾಗಲೂ ಬೇಯಿಸ್ಬೇಕಾದ್ರೆ ನೋಡ್ಕೊಂಡು ಬೇಯಿಸ್ರಿ. ಇಲ್ಲ ಅಂತಂದರೆ ಅರ್ಜೆಂಟಿಗೆ ಮಾಡ್ತೀನಿ ಅಂತ ಹೇಳಿದ್ರೆ ಒಂದೆರಡು ವಿಷಲ್ ಆದರೆ ಸಾಕು ಇಳಿಸ್ಬಿಡೋಣ ಅಂತ ಹೇಳಿದ್ರೆ ಸಾಂಬಾರು ಖಂಡಿತ ರುಚಿ ಬರಲ್ಲ. ಇಷ್ಟೆಲ್ಲ ಮಸಾಲೆ ಹಾಕಿ ಮಾಡಿದ್ರೂ ಅದು ನಮಗೆ ಸಾಂಬಾರು ರುಚಿ ಕೊಡದೆ ಹೋದರೆ ನೀವು ಅಷ್ಟೊತ್ತು ಮಾಡಿದ್ದೆಲ್ಲ ವೇಸ್ಟ್ ಆಗುತ್ತೆ. ಈ ರೀತಿ ನಾನು ಹೇಳ್ಕೊಟ್ಟಿರೋ ರೆಸಿಪಿಯಲ್ಲಿ ನೀವು ಒಂದು ಅರ್ಧ ಗಂಟೆಯಲ್ಲಿ ಸಾಂಬಾರು ಮಾಡ್ಬೋದು. ಸೊ ಇದೇ ಮೆಥಡನ್ನು ನೀವು ಸಹ ಫಾಲೋ ಮಾಡಿ. ಸೊ ನಾನಿಲ್ಲಿ 6ರಿಂದ 7 ವಿಷಲ್ ಹಾಕ್ಸಿದ್ದೀನಿ. ಸೊ ಒಳ್ಳೆ ಮಟನ್ ಮಾತ್ರ ಒಳ್ಳೆ ಚೆನ್ನಾಗಿ ಬೆಂದಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಅಂದರೆ ಚೆನ್ನಾಗಿ ಬೆಂದಿರುತ್ತೆ, ನೀವು ಸಹ ಟ್ರೈ ಮಾಡಿ ನೋಡಿ, ಗೊತ್ತಾಗುತ್ತೆ ಅವಾಗ. 7-8 ಅಂದರೆ ತುಂಬ ವಿಷಲ್ ಹಾಕಿಸ್ಕೊಂಡ್ರೂ ತುಂಬ ಮೆತ್ತ ಮೆತ್ತಗೆ ಆಗ್ಬಿಡುತ್ತೆ. ಸೊ ಆವಾಗಲೂ ಅಷ್ಟು ಚೆನ್ನಾಗಿ ಬರಲ್ಲ. ಸೊ ಒಂದು ನೋಡಿಕೊಂಡು ಒಂದು ಹದ ಹದವಾಗಿ ನೀವು ಮಟನ್ನ ಬೇಯಿಸ್ಕೋಬೇಕಾಗತ್ತೆ. ಆದರೆ ಯಾವತ್ತಿಗೂ ಕಡಿಮೆ ಅಂತೂ ಬೇಯಿಸ್ಕೊಳಕ್ಕೆ ಹೋಗ್ಬೇಡಿ, ತಿನ್ನೋಕ್ಕಾಗಲ್ಲ. ಅದರಲ್ಲೂ ಮಕ್ಕಳಂತೂ ತಿನ್ನೋಕ್ಕೆ ಆಗಲ್ಲ. ಅದಕ್ಕೋಸ್ಕರ ನೋಡ್ಕೊಂಡು ಹಾಕ್ಕೊಳ್ಳಿ. ಇನ್ನೊಂದು ಟಿಪ್ಸ್ ಅಂತಂದರೆ, ಈ ಕಸೂರಿ ಮೇಥಿ ಇರುತ್ತಲ್ಲ, ಅದನ್ನು ನೀವು ಈ ಕುಕ್ಕರ್ ತಣ್ಣಗಾಗೋಕ್ಕೆ ಅಂತ ಬಿಟ್ಟಿರ್ತೀರಲ್ಲ, ಅದ್ರ ಮೇಲೆ ಒಂದು ಸಣ್ಣ ತಟ್ಟೆಲಿ ಹಾಕಿ ಇಡಿ, ಅದು ಸ್ವಲ್ಪ ಬಿಸಿ ಆಗುತ್ತೆ. ಸೊ ಇವಾಗ ನೋಡೋಣ ಮಟನ್ ಬೆಂದಿದೆಯಾ ಅಂತ. ಈಗ ಕುಕ್ಕರ್ ಮುಚ್ಚಳನ ಓಪನ್ ಮಾಡಿ ನೋಡಿ. ಆಹಾ, ನೋಡಿ ಎಷ್ಟು ಚೆನ್ನಾಗಿ ಬೆಂದಿರುತ್ತೆ ಅಂತಂದರೆ ಅಷ್ಟು ಚೆನ್ನಾಗಿರುತ್ತೆ, ಒಳ್ಳೆ ಘಮ ಕೊಡ್ತಾ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂದರೆ ಮಟನ್ ಅಂತೂ ಒಳ್ಳೆ ಚೆನ್ನಾಗಿ ಬೆಂದಿದೆ ಮತ್ತು ಒಳ್ಳೆ ರುಚಿಯಾಗೂ ಕಾಣಿಸ್ತಾ ಇದೆ. ನೋಡಿ ಒಳ್ಳೆ ಕಲರ್ ಬಂದಿದೆ. ಅದಕ್ಕೆ ಹೇಳಿದ್ದು ಈರುಳ್ಳಿನ ಫ್ರೈ ಮಾಡಬೇಕಾದ್ರೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಅಂತ. ಈ ಥರ ಒಳ್ಳೆ ಸ್ಮೆಲ್ ಬರುತ್ತೆ ಮತ್ತು ಒಳ್ಳೆ ಚೆನ್ನಾಗಿರುತ್ತೆ. ಈ ಹಂತದಲ್ಲಿ ನೀವು ರುಚಿ ಸಹ ನೋಡ್ಕೋಬೋದು, ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿದಿದೆಯಾ ಅಂತ. ಸ್ವಲ್ಪ ಸಾಲ್ಟ್ ಏನಾರು ಕಡಿಮೆ ಇದ್ದರೆ ನೀವು ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಕಡಿಮೆನೇ ಹಾಕಿದ್ದೆ ಅಲ್ಲ, ಸೊ ಅದಕ್ಕೆ ನಾನು ಇವಾಗ ಸ್ವಲ್ಪ ರುಚಿ ಕಡಿಮೆ ಇದೆ ಅಂತ ಅಂದ್ಕೊಂಡೆ. ಅದಕ್ಕೋಸ್ಕರ ಇನ್ನೊಂದು ಟೀ ಸ್ಪೂನ್ ಆಗೋಷ್ಟು ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಉಪ್ಪು ಹಾಕ್ಕೊಂಡ್ರೆ ಮುಗೀತು, ಒಂದು ಮಟನ್ ಸಾಂಬಾರು ರೆಡಿ. ಸೊ ಇದನ್ನು ನೀವು ಮುದ್ದೆಗೆ ಹಾಕೋಬೋದು, ಇಲ್ಲ ಬಿಸಿ ಅನ್ನ ಮಾಡಿಕೊಂಡು ಹಾಕೋಬೋದು. ಇವನ್ ಮಕ್ಳಿಗೂ ಸಹ ತುಂಬ ಇಷ್ಟ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ಥರ ಅಂದರೆ ಸ್ವಲ್ಪ ತುಂಬ ನೀರಂಗೂ ಇಲ್ಲ, ತುಂಬ ಗ್ರೇವಿ ಥರನೂ ಆಗಿಲ್ಲ. ಸೊ ಅದಕ್ಕೆ ನೀರನ್ನು ನೋಡ್ಕೊಂಡು ಹಾಕೋಬೇಕು. ಸ್ವಲ್ಪ ನೀರು ನೀರಂಗೆ ಅನ್ಸಿದ್ರೆ ಬೇಕಾದ್ರೆ ಇನ್ನೊಂದು ಸಲ ಕುದಿಸ್ಬೋದು ನೋಡಿ. ನಂತರ ನೀವು ಸ್ಟವ್ ಆಫ್ ಮಾಡಿಬಿಟ್ಟು ಈ ಕಸೂರಿ ಮೆಥಿ ಇರುತ್ತಲ್ಲ ಅದನ್ನು ಹಾಕ್ಕೊಳ್ಳಿ. ಮೇಲೆ ಹಾಕ್ಕೊಳ್ಳೋದ್ರಿಂದ ಸಾಂಬಾರು ಸಹ ಒಳ್ಳೆ ಸ್ಮೆಲ್ ಬರುತ್ತೆ, ಘಮ ಘಮ ಅಂತಿರುತ್ತೆ. ಕೆಲವ್ರಿಗೆ ಮಟನ್ ಸ್ಮೆಲ್ ಸಹ ಇಷ್ಟ ಆಗಲ್ಲ, ಆದರೆ ಮಟನ್ ಸಾಂಬಾರು ಇಷ್ಟಪಡ್ತಾರೆ ತಿನ್ನೋದಕ್ಕೆ. ಅದಕ್ಕೆ ಕಸೂರಿ ಮೇಥಿ ಹಾಕೋದ್ರಿಂದ ನಿಮಗೆ ಅದು ಒಂದು ಒಳ್ಳೆ ಘಮ ಕೊಡುತ್ತೆ. ಅದಕ್ಕೋಸ್ಕರ ಕಸೂರಿ ಮೇಥಿನ ಯೂಸ್ ಮಾಡ್ತೀನಿ. ಇಲ್ಲಾಂತಂದರೆ ಕೊತ್ತಂಬರಿ ಸೊಪ್ಪಿದ್ರೂ ಅದಾಗುತ್ತೆ. ಫ್ರೆಶ್ ಕೊತ್ತಂಬರಿ ಸೊಪ್ಪನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಸಣ್ಣಗೆ ಹೆಚ್ಕೊಂಡು ಕೊನೆಯಲ್ಲಿ ಹಾಕ್ಬಿಟ್ರಂತೂ ಏನು ಚೆನ್ನಾಗಿರುತ್ತೆ ಅಂದರೆ ಒಳ್ಳೆ ಘಮ ಕೊಡುತ್ತೆ. ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಅದಕ್ಕೆ ಕಸೂರಿ ಮೇಥಿ ಹಾಕಿದ್ದೀನಿ. ಕಸೂರಿ ಮೇಥಿ ಹಾಕಿದ್ರೂ ಸಹ ಸಾಂಬಾರು ಒಳ್ಳೆ ಟೇಸ್ಟ್ ಇರುತ್ತೆ ನೋಡಿ. ಟ್ರೈ ಮಾಡಿ ನೋಡಿ. ಇದನ್ನು ಬಿಸಿ ಅನ್ನಕ್ಕೆ ಮಟನ್ ಸಾಂಬಾರು ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಬಿಸಿ ಅನ್ನಕ್ಕೆ ಹಾಕ್ತಾಯಿದ್ದೀನಿ ನೋಡಿ. ಓಹೋ, ಪೀಸಂತೂ ಚೆನ್ನಾಗಿ ಬೆಂದಿದೆ ನೋಡಿ. ಸಾಂಬಾರು ಸಹ ಒಳ್ಳೆ ರುಚಿಯಾಗಿ ಬಂದಿದೆ ನೋಡಿ. ಎಷ್ಟು ತುಂಬ ಏನು ತೆಳುವಾಗಿಲ್ಲ, ಒಂದು ಕರೆಕ್ಟ್ ಹಂತದಲ್ಲಿ ಇದೆ. ಈ ರೀತಿ ಮಾಡಿಕೊಟ್ರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ. ಸೊ ಭಾನುವಾರದ ಮಟನ್ ಊಟ ready. Thank you for watching.